ನಮ್ಮ ಭೂಮಿ ನಮ್ಮ ಹಕ್ಕು, ಭೂಮಿ ಬೇಕು ಸಾರಾಯಿ ಬೇಡ ಅಂತಕ್ಕಂಥದ್ದು ರೈತ ಸಂಘಟನೆಗೂ ಸ್ವಾರ್ಥ ಪರ ಮುಖಂಡರು ಹೋರಾಟ ಮಾಡಿದ್ರು. ಅವ್ರು ಯಾರಿಗೂ ರಾಜ್ಯ ಸಮಿತಿ ಇಲ್ಲ, ಆಮೇಲೆ ತಾಲೂಕು ಸಮಿತಿಗಳು ಇಲ್ಲ, ಜಿಲ್ಲಾ ಸಮಿತಿಗಳು ಇಲ್ಲ. ಪರವಾಗಿ ಭೂಮಾಫಿಯಾಗಳ ಒತ್ತಡಕ್ಕೆ ಸಿಲುಕಿ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ರಿಯಲ್ ಎಸ್ಟೇಟ್ ಮಾಫಿಯಾಗಳ ಒತ್ತಡಕ್ಕೆ ಮಣಿದು
ಇತ್ತೀಚೆಗಷ್ಟೇ ಶಿಡ್ಲಘಟ್ಟ ತಾಲೂಕು ಕಚೇರಿ ಬಳಿ ನಡೆದ ರೈತ ಸಂಘದ ಹೋರಾಟದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎಬ್ಬಿಸಿರುವ ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ಘಟಕದ ಪ್ರಮುಖ ಮುಖಂಡ ಎನ್ ಎ ವೆಂಕಟೇಶ್, ಇದು ನಿಜವಾದ ಹೋರಾಟವೋ ಅಥವಾ ಭೂಮಾಫಿಯಾ ಒತ್ತಡವೋ ಎಂಬ ಪ್ರಶ್ನೆಯನ್ನು ಮುನ್ನೆಳೆದಿದ್ದಾರೆ. ನಮ್ಮ ಭೂಮಿ ನಮ್ಮ ಹಕ್ಕು, ಭೂಮಿ ಬೇಕೇ ಸಾರಾಯಿ ಬೇಡ ಎಂಬ ಘೋಷಣೆಯಡಿ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಒಟ್ಟಾಗಿ ಹೋರಾಟ ನಡೆಸುತ್ತಿರುವ ಸಂದರ್ಭದಲ್ಲಿ ಕೆಲವರು ಸ್ವಾರ್ಥಪರ ಉದ್ದೇಶಕ್ಕಾಗಿ ಹೋರಾಟದ ರೂಪ ತಾಳುತ್ತಿರುವುದು. ಹೋರಾಟ ಎಂದರೆ ಸಾಮಾಜಿಕ ಬದ್ಧತೆ ಇರಬೇಕು. ಆದರೆ ಕೆಲವು ಮುಖಂಡರು ರಿಯಲ್ ಎಸ್ಟೇಟ್ ಮಾಫಿಯಾಗಳ ಒತ್ತಡಕ್ಕೆ ಮಣಿದು ಜನತೆಯನ್ನು ದಿಕ್ಕು ತಪ್ಪಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ ಎಂದು ತೀವ್ರವಾಗಿ ಟೀಕಿಸಿದರು. ಸಾಮಾಜಿಕ ಹಿತದ ದೃಷ್ಟಿಯಿಂದ ಈ ರೀತಿಯ ನಾಟಕೀಯ ಹೋರಾಟಗಳಿಗೆ ಬೆಂಬಲ ನೀಡಬಾರದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಭೂಮಿ ನಮ್ಮ ಹಕ್ಕು, ಭೂಮಿ ಬೇಕು ಸಾರಾಯಿ ಬೇಡ ಅಂತಕ್ಕಂಥದ್ದು ರೈತ ಸಂಘಟನೆಗಳ, ದಲಿತ ಸಂಘಟನೆಗಳ ಒಕ್ಕೊರಲ ಕೂಗು. ಇವತ್ತು ಕೆಲವರು ರಿಯಲ್ ಎಸ್ಟೇಟ್ ಮಾಫಿಯಾಗಳ ಒತ್ತಡಕ್ಕೆ ಮಣಿದು, ರಿಯಲ್ ಎಸ್ಟೇಟ್ ಭೂಮಾಫಿಯಾಗಳ ಒತ್ತಡಕ್ಕೆ ಮಣಿದು ಅವರ ಕುಮ್ಮಕ್ಕಿನಿಂದ ಇವತ್ತು ಕೆಲವು ಸ್ವಾರ್ಥಪರ ಮುಖಂಡರುಗಳು, ಸ್ವಾರ್ಥ. ಇವತ್ತು ನಮಗೆ ನೋಡಿ, ನಾವು ಇಲ್ಲೇನಾದ್ರೂ ಹೋರಾಟ ತಗೊಂಡ್ರೆ ನಮಗೆ ರಾಜ್ಯ ಸಮಿತಿ ಪನಿಷ್ಮೆಂಟ್ ಕೊಡ್ತದೆ, ನಮ್ಮನ್ನು ಬಂದು ಬೈದು ಸರಿದಾರಿಯಲ್ಲಿ ಹೋಗ್ತಕ್ಕಂಥ ಕೆಲಸ ಮಾಡ್ತದೆ. ಇವತ್ತು ರವಿ ಪ್ರಕಾಶ್ ಅಣ್ಣವ್ರದ್ದು ರಾಜ್ಯ ಸಮಿತಿ ಇದೆ, ಅವರು ರಾಜ್ಯ ಪದಾಧಿಕಾರಿಗಳು, ಅವ್ರ ತಪ್ಪುದಾರಿಯಲ್ಲಿ ಹೋದ್ರೆ ಅವ್ರಿಗೂ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಇನ್ನೊಂದು ಭಕ್ತರಳ್ಳಿ ಬೈರೇಗೌಡ ಅಣ್ಣವ್ರದ್ದು ಇರ್ಬೋದು, ಅವ್ರದ್ದು ರಾಜ್ಯ ಸಮಿತಿ ಇದೆ, ಅವ್ರ ತಪ್ಪುದಾರಿಯಲ್ಲಿ ಹೋದ್ರೆ ತಿದ್ದತಕ್ಕಂಥವ್ರು ಇದ್ದಾರೆ. ಈಗ ಮೊನ್ನೆ ಯಾರು ಹೋರಾಟ ಮಾಡಿದ್ರು ಅವ್ರು ಯಾರಿಗೂ ರಾಜ್ಯ ಸಮಿತಿ ಇಲ್ಲ, ಆಮೇಲೆ ತಾಲೂಕು ಸಮಿತಿಗಳು ಇಲ್ಲ, ಜಿಲ್ಲಾ ಸಮಿತಿಗಳು ಇಲ್ಲ. ದಯವಿಟ್ಟು ನಾನು ಸಾಮಾಜಿಕ ಕಳಕಳಿಯಿಂದ ಹೇಳ್ತಾ ಇರ್ತಕ್ಕಂಥದ್ದು, ಕೆಲವರು ಯಾರೋ ಸ್ವಾರ್ಥ ಪರವಾಗಿ ಭೂಮಾಫಿಯಾಗಳ ಒತ್ತಡಕ್ಕೆ ಸಿಲುಕಿ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಹೊರತು ನಿಜವಾದ ಸಾಮಾಜಿಕ ಬದ್ಧತೆ ಇಟ್ಕೊಂಡು ಆ ಕಾರ್ಯಕ್ರಮವನ್ನ ಮಾಡಿಲ್ಲ ಅಂತ ಈ ಮೂಲಕ ಹೇಳಿ. ನಮ್ಮ ಚ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಹದಿಮೂರು ಹಳ್ಳಿಗಳ ಭೂಸ್ವಾಧೀನ ಏನು ಮಾಡ್ಕೊಳ್ತಾ ಇರೋದನ್ನು ವಿರೋಧ ಮಾಡಿ ಸಾವಿರದ ಇನ್ನೂರು ದಿನಗಳಿಂದ ಅಲ್ಲಿನ ರೈತರು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊನ್ನೆ ದೇವನಹಳ್ಳಿ ಚಲೋ ಕಾರ್ಯಕ್ರಮ ನಡೆದಾಗ್ಲೂ ಕೂಡ ಸರ್ಕಾರ ಪೊಲೀಸರನ್ನ ಬಳಸ್ಕೊಂಡು ರೈತರನ್ನ ಹತ್ತಿಕ್ತಕ್ಕಂಥ, ರೈತರ ಹೋರಾಟವನ್ನ ದಮನ ಮಾಡ್ತಕ್ಕಂಥ ನೀತಿಯನ್ನ ಏನು ಅನುಸರಿಸ್ತೋ ಅವತ್ತು ರೈತ ಮುಖಂಡರನ್ನೆಲ್ಲ ಸುಮಾರು ಐನೂರು ಜನಕ್ಕೂ ಹೆಚ್ಚು ಜನರನ್ನ ಅರೆಸ್ಟ್ ಮಾಡಿದ್ರು. ಅದನ್ನೆಲ್ಲ ವಿರೋಧ ಮಾಡಿ ನಾವು ತಕ್ಷಣ ಅದಿಂದನೇ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆಯನ್ನ ಸ್ಟಾರ್ಟ್ ಮಾಡಿದ್ದೀವಿ. ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸಿದ್ದೀವಿ. ಜೊತೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲೂ ಜಂಗಮಕೋಟೆ ಹೋಬಳಿ ಭಾಗದ ಹದಿಮೂರು ಆ, ಹಳ್ಳಿಗಳ ಏನು ಭೂಸ್ವಾಧೀನ ಪ್ರಕ್ರಿಯೆಯನ್ನು ವಿರೋಧಿಸಿ ಆ, ನಮ್ಮ ಅನೇಕ ರೈತ ಸಂಘಟನೆಗಳು ಎಲ್ಲ ಸೇರಿಕೊಂಡು ಪ್ರತಿಭಟನೆ ವಿ- ಎಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಸಿ ಎಂ ಸಿದ್ದರಾಮಯ್ಯನವರು ಇವತ್ತು ಆ, ಸಭೆ ಕರೆದಿದ್ದಾರೆ. ರೈತ ಮುಖಂಡರನ್ನೆಲ್ಲ ಸಭೆ ಕರೆದು ಈ ಎರಡೂ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಒಂದು ಪೂರಕವಾದ ವಾತಾವರಣ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಆ ಸಭೆಯಲ್ಲಿ ಏನಾಗುತ್ತೋ ಏನೋ ಗೊತ್ತಿಲ್ಲ. ನಮ್ಮ ಒತ್ತಾಯ ಏನಿದೆ, ಚನ್ನರಾಯಪಟ್ಟಣ ಹೋಬಳಿ, ಜಂಗಮಕೋಟೆ ಹೋಬಳಿ ಎರಡೂ ಭೂಸ್ವಾಧೀನ ಪ್ರಕ್ರಿಯೆಗಳನ್ನ ಕೈ ಬಿಡಬೇಕು, ಕೂಡಲೇ ಆ ಯೋಜನೆಗಳನ್ನು ವಾಪಸ್ ತಗೋಬೇಕು. ರೈತರ ಬದುಕನ್ನ ಹಸನಾಗಿಸ್ಲಿಕ್ಕೆ ಸರ್ಕಾರ ಯಾವತ್ತು ಮುಂಚೆ ಮುಂದೆ ನಿಂತ್ಕೋಬೇಕು. ರೈತರು ಇಲ್ಲದೆ ಹೋದ್ರೆ ಈ ದೇಶ ನಡೆಯೋದಿಲ್ಲ, ಈ ಪ್ರಪಂಚನೇ ನಡೆಯೋದಿಲ್ಲ. ರೈತನೇ ದೇಶದ ಬೆನ್ನೆಲುಬು. ರೈತ ಉಳಿದ್ರೆ ಇಡೀ ದೇಶ ಉಳಿತದೆ, ಇಡೀ ಜನಸಂಕುಲ ಉಳಿತದೆ, ಜೀವ ಸಂಕುಲ ಉಳಿತದೆ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಕಾರ್ಯನಿರ್ವಹಿಸಬೇಕೇ ಹೊರತು ಜನರನ್ನ ದಮನ ಮಾಡ್ತಕ್ಕಂತಹ, ರೈತರನ್ನ ದಮನ ಮಾಡ್ತಕ್ಕಂತಹ ನೀತಿಗಳನ್ನ ಏನಾದರೂ ಜಾರಿ ತಂದ್ರೆ ನಾವು ಯಾವತ್ತೂ ಕೂಡ ಹೋರಾಟಕ್ಕೆ ಧುಮುಕ್ತೀವಿ. ಅತಿಯಾದ ಅತ್ಯಂತ ಏನು ಪ್ರಬಲವಾದ ಪೈಪೋಟಿಯನ್ನ ನೀಡ್ತೀವಿ ಸರ್ಕಾರಕ್ಕೆ. ಆ ಯೋಜನೆಗಳನ್ನು ವಾಪಸ್ ತೆಗೆದುಕೊಳ್ಳೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಿದ್ದೆ ಮಾಡೋದಿಲ್ಲ. ಹಾಗಾಗಿ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಭಟನೆಗೆ ನಾವು ದಲಿತ ಸಂಘರ್ಷ ಸಮಿತಿ ಆ, ಪದಾಧಿಕಾರಿಗಳು ಮಾತ್ರ, ಆ, ನಮ್ಮ ರೈತ ಸಂಘದ ರವಿ ರವಿಶಂಕರ್, ರವಿ ಪ್ರಕಾಶ್ ಅಣ್ಣ, ನಮ್ಮ ಚೆನ್ನೇಗೌಡಣ್ಣ, ಆ, ಇವರ ಜೊತೆಯಲ್ಲಿ ನಾವು ಕೂಡ ಇವತ್ತು ಭಾಗವಹಿಸಕ್ಕೆ ಬೆಂಗಳೂರಿಗೆ ಹೊರಟಿದ್ದೀವಿ. ಆ ಸಭೆಯಲ್ಲಿ ಏನಾಗುತ್ತೋ ನೋಡಿಕೊಂಡು ಮುಂದಿನ ತೀರ್ಮಾನಗಳನ್ನು ನಮ್ಮ ರೈತ ಮುಖಂಡರು ಏನು ತಗೊಂತಾರೋ ಅದಕ್ಕೆ ದಲಿತ ಸಂಘರ್ಷ ಸಮಿತಿಯು ಕೂಡ, ಆ, ರಾಜ್ಯ ಸಮಿತಿಯು ಕೂಡ ಇವತ್ತು ದೇವನಹಳ್ಳಿ ಆ ಕಾರ್ಯಕ್ರಮದಲ್ಲಿ, ನಮ್ಮ ಈ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸಿದ್ದಾರೆ. ಆ, ದಲಿತ ಸಂಘರ್ಷ ಸಮಿತಿ ಯಾವತ್ತೂ ರೈತ ಸಂಘಟನೆಯೊಂದಿಗೆ ಇರ್ತದೆ, ರೈತರೊಂದಿಗೆ ಯಾವತ್ತೂ ಹೋರಾಟದಲ್ಲಿ ನಿರಂತರವಾಗಿ ಇರ್ತೀವಿ ಅಂತ ಈ ಮೂಲಕ ಆ, ಹೇಳ್ತಾ ಇದ್ದೀವಿ.